ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷದಲ್ಲಿ ಪದ್ಮರಾಜ್ ಅಂತಕ್ಕಂಥ ಮಾಜಿ ಮಹಾನಗರ ಪಾಲಿಕೆ ಸದಸ್ಯನಿಂದ ನನಗೆ ಕರೆ ಬರ್ತದೆ ಹಣಕ್ಕೆ ಒತ್ತಾಯ ಮಾಡ್ತೇನೆ ನಾನು ಹೇಳ್ತೀನಿ ನನ್ನ ದೊಡ್ಡಪ್ಪನ್ ಮಗನ ಚಿಕ್ಕಪ್ಪು ಮಗನ ಕೊಡೋದಕ್ಕೆ ಅಂತಕ್ಕಂಥದ್ದು ಇದನ್ನ ಬಹುಶಃ ಈ ಸಭೆಯಲ್ಲಿ ಅವ್ರು ಮಾತಾಡಿರತಕ್ಕಂತ ಶಬ್ದಗಳನ್ನ ನನ್ನ ಬಾಯಲ್ಲಿ ಯಾರು ಕೇಳಿರೋಕೆ ಸಾಧ್ಯ ಇಲ್ಲ ಅತ್ಯಂತ ಕೆಟ್ಟದ ಪದಗಳಿಂದ ಅವ್ಯಾಚ್ಯ ಶಬ್ದಗಳಿಂದ ನನ್ನ ಕುಟುಂಬವನ್ನ ನಿಲ್ಲಿಸಿ ನಿನ್ನ ಮನೆ ಹತ್ರ ಕಲಸಿ ನಿಮ್ಮ ಮನೆಗೆ ಲೂಟಿ ಮಾಡಿಸ್ತೀನಿ ಬೆದರಿಕೆ ಆಗ್ತಾನೆ ನನಗೆ ಕೊಲೆ ನನಗೆ ನನ್ನ ಕುಟುಂಬಕ್ಕೆ ಬೆಲೆ ಬೆದ ಕೊಲೆ ಬೆದರಿಕೆ ಆಗ್ತಾನೆ ಬಹುಶಃ ನನ್ನ ತಿಳಿದಾಗೆ ನನ್ನ ಒಬ್ಬನಗಲ್ಲ ಹಾಕಿರ್ತಕ್ಕಂಥದ್ದು ಅವನು ಅವನು ರಾತ್ರಿವತ್ತಾಯ್ತು ಅಂತಂದ್ರೆ ಕುಡ್ದೇ ಮದ ಎರದಾಗ ಅನೇಕ ಜನ ಮಾಜಿ ಸಚಿವರಿಗೆ ಶಾಸಕರಿಗೆ ಆಗಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ ಅವನು ಕ್ಲಬ್ ನಡೆಸ್ತಾನೆ ಬಸವೇಶ್ವರ ಲಿಮಿಟ್ ವ್ಯಾಪ್ತಿಯಲ್ಲಿ ಕ್ಲಬ್ ಗಳು ನಡೆಸ್ತಾನೆ ಅಲ್ಲಿ ಬರ್ತಕ್ಕಂತ ಹಣದಿಂದ ಅವನು ಯಾವ ಮಟ್ಟದಲ್ಲಿದ್ದಾನೆ ಅಂದ್ರೆ ಅವನು ಹೇಳಿಕೆ ಸಾಧ್ಯ ಇಲ್ಲ ನನ್ನ ಕುಟುಂಬದಿಂದ ಅನೇಕ ಸಹಾಯಗಳನ್ನು ಮಾಡಿದ್ದೇವೆ ಅವರ ಮೆಡಿಕಲ್ ಸೀಟ್ ಕೊಡಿಸತಕ್ಕಂಥ ಕೆಲಸ ಕೊಡಿಸ್ತಕ್ಕಂಥ ನನ್ನಿಂದ ಸಹಾಯವನ್ನು ಪಡೆದಿದ್ದಾರೆ ರಾತ್ರಿ ಮಾಡಿರ್ತಕ್ಕಂಥ ಅವನ ಪದೇ ಬಲಸಿರ್ತಕ್ಕಂಥದ್ದು ನನಗೆ ಕೊಲೆ ಬದ್ರೆ ಹಾಕಿರ್ತಕ್ಕಂಥದ್ದು ಬೇರೆ ಯಾವ ಶಾಸಕರುಗಳು ಆಗ್ಬಹುದು ಬರೀ ನನ್ನ ಒಬ್ಬನಿಗೆ ಹಾಕಿಲ್ಲ ಬಹುಶಃ ಹಿಂದೆ ನನಗೆ ಗೊತ್ತಿದ್ದ ಹಾಗೆ ಇವತ್ತು ನಮ್ಮ ಹಿರಿಯ ಶಾಸಕರಾದ ಸುರೇಶ್ ಕುಮಾರ್ ಅವ್ರಿಗೆ ಶಕ್ತಿ ಇಲ್ಲದ ಕಂಪ್ಲೇಂಟ್ ಕೊಟ್ಟಿಲ್ಲ ಅನೇಕ ಬಾರಿ ಅವ್ರಿಗೆ ಬೆದರಿಕೆ ಹಾಕಿದ್ದಾನೆ ಅವ್ರ ಮೇಲೆ ಸೂಕ್ತವಾದ ಕ್ರಮವನ್ನು ಬಯಸ್ಬೇಕು ಅವನ್ನ ಗಡಿಪಾರು ಮಾಡಬೇಕು ಅಂತಕ್ಕಂಥ ನಾನು ಒತ್ತಾಯನ ಮಾಡ್ತಾನೆ ಅಂಥವ್ರು ಇದ್ರೆ ಸಮಾಜಘಾತಕ ಶಕ್ತಿಗಳು ಹೆಚ್ಚಾಗಿ ಹೆಚ್ಚಾಗುತ್ತೆ ಸರ್ಕಾರಕ್ಕೂ ಕೆಟ್ಟ ಬರುತ್ತೆ ಮೇಲೆ ಸೂಕ್ತವಾದ ಕ್ರಮವನ್ನ ತಗೊಂಡ್ಬೇಕು ಅಂತಕ್ಕ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತೇನೆ ಮತ್ತೆ ನನ್ನ ಕುಟುಂಬಕ್ಕೆ ಸೂಕ್ತ ರಕ್ಷಣೆಯನ್ನ ಕೊಡ್ಬೇಕು ಅಂತಕ್ಕಂಥದ್ದು ಕೇಳಿಸ್ತೇನೆ ಕೇಳ್ಕೊಂತೇನೆ ಇಲ್ಲ ಆದ್ರ ಎಲ್ಲಾದ್ರೂ ಬೇರೆ ಹುಡುಗನ ಬಿಟ್ಟು ನನ್ನ ಕುಟುಂಬದ ಮೇಲೆ ಇದನ್ನ ಅಲ್ಲೆ ಮಾಡ್ತಕ್ಕಂತ ಸಂಭವದಿಂದ ನನಗೆ ಸೂಕ್ತ ರಕ್ಷಣೆಯನ್ನ ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತೇನೆ ಸಭಾಧ್ಯಕ್ಷರೇ ಮಾಡಿದ್ದೀರಾ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಒಂಬತ್ತುವರೆವರೆಗೂ ಇಟ್ಕೊಂಡು ನಾನು ಆಚೆ ಬರೋದಿಲ್ಲ ಅಂತ ಪೊಲೀಸ್ ಅಧಿಕಾರಿಗಳು ಸ್ಪಂದಿಸಿದ್ರು ಡಿ ಸಿ ಪಿ ಅವರು ಮಾಡಿದೆ ಎ ಸಿ ಪಿ ಅವರು ಮಾಡಿದೆ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದೆ ಕಂಪ್ಲೇಂಟ್ ತು ನನ್ನಿಂದ ಅವ್ರ ಮನೆ ಹತ್ರ ಹೋಗಿ ಅಲ್ಲಿ ನಾಯಿಗಳು ಕಾಯ್ದಂಗೆ ಕಾಯ್ದಿದೆ ಪೊಲೀಸ್ ಅಧಿಕಾರಿಗಳು ಮನೆ ಒಳಗಡೆ ರೀಚ್ ಬರೋದಿಲ್ಲ ಏನು ಮಾಡ್ಕೊತೀರಾ ಮಾಡ್ಕೊಳ್ಳಿ ದಿಮಾಕ್ ಇಂದ ಮಾತಾಡಿ ಹತ್ತು ಗಂಟೆಗೆ ಆ ಮನೆಯಿಂದ ಈಚೆ ಬಂದು ಕೂಡ ನೆಶೆಯಲ್ಲ ಆಮೇಲೆ ಬ್ರಷ್ ಮಾಡ್ಕೊಂಡು ಆಮೇಲೆ ಹೊರಗಡೆ ಹೋಗಿರ್ತಕ್ಕಂಥದ್ದು ಮನೆ ಒಳಗಡೆ ಇದ್ದೇ ಆಚೆ ಬರೋದಿಲ್ಲ ಸುಮಾರು ಹತ್ತಿಂದ ಹನ್ನೆರಡು ಗಂಟೆ ಪೊಲೀಸ್ ಅಧಿಕಾರಿಗಳು ಕಾಯ್ದೆ ಆಚೆಗಡೆ ಇಂಥ ಸಮಾಜಕ್ಕೆ ಬೇಕಾ ಅವ್ರ ಮೇಲೆ ಸೂಕ್ತವಾದ ಕ್ರಮ ವಹಿಸಬೇಕು ಒಂದಷ್ಟು ದಿನ ಒಂದು ಆರು ತಿಂಗಳು ಗಡಿ ಪಾರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ ಮನೆ ಅಧ್ಯಕ್ಷೆ ಒಬ್ಬ ಶಾಸಕ ಸದನದಲ್ಲಿ ನನಗೆ ರಕ್ಷಣೆ ಕೊಡಬೇಕು ಅನ್ನುವಷ್ಟರ ಮಟ್ಟಿಗೆ ಘಟನೆ ಮುಂದುವರಿತಿದೆ ಅಂತಂದ್ರೆ ನೀವು ಶಾಸಕರ ರಕ್ಷಣೆ ಕೊಡ್ಬೇಕಾಗಿರೋದು ಇವತ್ತು ಸರ್ಕಾರಕ್ಕೆ ತಕ್ಷಣ ಹೇಳಬೇಕು ಇದ್ರಲ್ಲಿ ಯಾವುದೇ ರಾಜಕಾರಣದ ಮಾತುಕತೆಗಳು ಬೇಡ ಒಬ್ಬ ಶಾಸಕ ಸದನದಲ್ಲಿ ನಿನ್ನ ಕುಟುಂಬಕ್ಕೆ ರಕ್ಷಣೆ ಕೊಡ್ಬೇಕು ಅಂತಂದ್ರೆ ಯಾರಿಗೆ ಯಾರು ರಕ್ಷಣೆ ಯಾರಿಗೆ ಯಾರು ಹೊಣೆ ಸರ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ನಂತರ ಅರೆಸ್ಟ್ ಮಾಡಕ್ಕೆ ಸರ್ಕಾರ ತಯಾರಿಲ್ಲ ಅಂತಂದ್ರೆ ಏನ್ ಪ್ರಶ್ನೆ ಇದು ಸರ್ ಇದನ್ನ ಸರ್ಕಾರ ಯಾರು ನೋಡ್ಕೋಬೇಡಿ

ಯಾವ ಕಂಪೆಟ್ಟಿನ ನಿಮಗೆ ತೊಂದರೆ ಆಗಿದ್ರು ಕೂಡ ನಾನ್ ನಿಮ್ ಜೊತೆಗೆ ನಾನಿದ್ದೇವೆ ಅವನ ಆಯ್ತು ಈ ವ್ಯಕ್ತಿ ಹೆಸರು ಅವರ ಈ ನಡವಳಿಕೆಯ ಫಲಾನುಭವಿಗಳು ನಾನು ಮತ್ತೆ ಅಶೋಕ್ ನಡ್ಕೊಂಡು ಬರ್ತಾ ಇದೆ ಒಂದು ಅತಹಸ ಅವ್ರದೇ ಸ್ವಂತ ಇಡೀ ಬೆಂಗಳೂರಲ್ಲಿ ಎಲ್ಲೂ ಕ್ಲಬ್ ನಡೀದೇ ಇದ್ರು ಕೂಡ ಅವ್ರ ಕಟ್ಟದಲ್ಲಿ ಕ್ಲಬ್ ನಡೆಯುತ್ತೆ ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಾತ್ರಿ ಹನ್ನೊಂದುವರೆಗೆ ಮನೆಯಲ್ಲೇ ಇದ್ದಾರೆ ಇದು ಅವ್ರು ಯಾಕೆ ಆಲಷ್ಟು ಮಾಡಕ್ ಆಗಿಲ್ಲ ಬಹಳ ಸಿಂಪಲ್ ಇದು ಮನೆ ಹೋಗಡೆ ಇದ್ದಾರೆ ಮನೆ ಹೋಗಡೆಯಿಂದ ಯಾರು ಬೇಕಾದರೂ ಅವ್ರಿಗೆಲ್ಲ ಫೋನ್ ಮಾಡಿ ಶಿಫಾರಸು ಮಾಡಿಸ್ತಾ ಇದ್ದಾರೆ ಬೇರೆ ಪ್ರಶ್ನೆ ಅರೆಸ್ಟ್ ಹಾಕಿ ಮನೆ ಹೋಗಡೆ ಇದ್ರು ಕೂಡ ಇದು ಒಬ್ರು ಅವ್ರು ಹೇಳಿದ್ರು ಆ ಪದಗಳು ಹೇಳಕ್ ಆಗಲ್ಲ ನನ್ಗೆ ಮನೆ ಗೋಪಾಲ ಏನಂತವ್ರಿಗೆ ಒಂದು ಒಂದು ಬೆದರಿಕೆ ಬಂದು ಇಲ್ಲಿ ಉಲ್ಲೇಖ ಮಾಡಬೇಕು ಅಂದ್ರೆ ಜಸ್ಟ್ ಇಮ್ಯಾಜಿನ್ ಇಮ್ಯಾಜಿನ್ ದ ವೇ ಹಿ ಮಸ್ಟ್ ಹಾವ್ ಅಡ್ರೆಸ್ ಸೊ ಅದಕ್ಕೋಸ್ಕರ ತಾವು ಎಲ್ಲರದು ಕೂಡ ರಕ್ಷಣೆಗೆ ಬಂದು ಕೂಡಲೇ ಸೂಚನೆ ಕೊಡಿ ಸರ್ಕಾರ ಹೇಳ್ತೀನಿ ಅಶೋಕ್ ಈಗ ನಮ್ಮ ಸರ್ಕಾರ ಇದ್ದಾಗಲೂ ಇಡೀ ಬೆಂಗಳೂರಿನಲ್ಲಿ ಇದ್ದಂತ ಕ್ಲಬ್ ಮತ್ತು ಕ್ಯಾಶೋನೋ ಗಳನ್ನ ಬಂದ್ ಮಾಡಿಸಿತ್ತು ಅಲ್ಲಿ ನಡೆದ ಲೋಕಲ್ ಪೊಲೀಸ್ ಅಧಿಕಾರಿಯ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ಆದೇಶ ಕೂಡ ಮಾಡಿತ್ತು ಎಲ್ಲ ಬಂದ್ ಆಗಿತ್ತು ಇವತ್ತು ಗೋಪಾಲಯ್ಯನವರು ಹೇಳ್ತಾರೆ ಬಸವೇಶ್ವರ ನಗರ ವ್ಯಾಪ್ತಿಯಲ್ಲಿ ಈ ಮನುಷ್ಯನ ಕ್ಲಬ್ ನಡೀತಾ ಇದೆ ಅಂತ ಈ ಇಲ್ಲಿಗಲ್ ದಂಧೆ ಮಾಡಿಕೊಂಡು ಸಾಕಷ್ಟು ಹಣವನ್ನು ಗಳಿಸಿ ಇವರು ಮಾಡಬಾರದು ಮಾಡ್ತಾ ಇದ್ದಾರೆ ದುಷ್ಟು ಶಕ್ತಿಗಳನ್ನು ಇವತ್ತು ಒಬ್ಬ ಗೋಪಾಲಯ್ಯನವರು ಬಹಳ ಸಜ್ಜನ ಮನುಷ್ಯ ಅವರು ಯಾರು ನಮ್ಗೆ ಯಾರು ಹೇಳಿದ್ರೆ ತಿರುಗಿ ಹೇಳ್ತೀವಿ ಕಪಾಳ ಕುಡಿತೀವಿ ಅಂತೀವಿ ಇನ್ನೇನು ಮಾಡ್ತೀವಿ ಅದನ್ನೂ ಹೇಳಲಿಕ್ಕಿಲ್ಲ ಆ ರೀತಿಯ ವ್ಯಕ್ತಿತ್ವದ ಬಗ್ಗೆ ಇಷ್ಟೊಂದು ಹೀನಾಯವಾಗಿ ಮಾತಾಡ್ತಾನೆ ಕೊಲೆ ಬೆದರಿಕೆ ಆಗ್ತಾನೆ ಅಶೋಕ್ ಅಂತವರಿಗೆ ಹಾಕ್ತಾನೆ ಸುರೇಶ್ ಕುಮಾರ್ ನಾನು ಕೂಡ ಅದ ಫಲಾನುಭವಿ ಅಂತ ಹೇಳ್ತಾರೆ ಅಂದ್ರೆ ಇಡೀ ಸದನ ಸರ್ ನಾವು ಅವ್ರ ಜೊತೆ ಒಂದ್ ನಿಮಿಷ ಸರ್ ಬಹಳ ಗಂಭೀರವಾದ ವಿಷಯ ಸರ್ ಇಲ್ಲ ಈಗ ಇಡೀ ಸದನ ಆಯ್ತು ಒಕ್ಕೋರ್ಲಿಂದ ಒಬ್ಬ ಶಾಸಕನ ಈ ಅಸಹಾಯಕತೆಗೆ ಮತ್ತು ಒಬ್ಬ ಶಾಸಕನಿಗೆ ಹಿಂಗಾಗ್ತದೆ ಅಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಏನಾಗ್ತಾ ಇದೆ ಅಮಾಯಕ ಜನರ ಮೇಲೆ ಏನಾಗ್ತಾ ಇದೆ ಇದನ್ನ ನಾವು ಯೋಚನೆ ಮಾಡ್ಕೊಂಡ್ರೆ ಭಯ ಆಗತ್ತೆ ಇಂಥ ಶಕ್ತಿಗಳನ್ನ ಪಕ್ಷ ಪಂಗಡ ಅಲ್ಲ ಸರ್ ಎಲ್ಲ ಪಕ್ಷಗಳು ನಾವೆಲ್ಲ ಒಟ್ಟಿಗೆ ಇಲ್ಲ ಅದರಲ್ಲಿ ಏನು ತೊಂದ್ರೆ ಇಲ್ಲ ಆಗ ಇಂಥ ನಾವು ಪಕ್ಷ ಬಳಸಿದ್ರೆ ಅರ್ಥವೇ ಇಲ್ಲ ಆದ್ರಿಂದ ಇವ್ರನ್ನ ಇಷ್ಟೊತ್ತು ಅರೆಸ್ಟ್ ಮಾಡದ್ದು ಪೊಲೀಸರ ಅಸಹಾಯಕತೆ ಯಾಕಾಗ್ತಾ ಇದೆ ಅಂತ ನಮ್ ಕ್ಲಾರಿಫಿಕೇಶನ್ ರಕ್ಷಣೆ ಇಲ್ಲ ಅಂತ ಉತ್ತರ ಕೊಡ್ತಾರೆ ಹಾಗಾಗಿ ತಕ್ಷಣ ತಕ್ಷಣವನ್ನು ಅವ್ರ ಮೇಲೆ ಕರೆಯುತ್ತಾ ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ್ಯ ಗೋಪಾಲಯ್ಯನವರು ಇವತ್ತು ಬಹಳ ನೋವಿನಿಂದ ಅವರು ಈ ಮಾತುಗಳನ್ನ ಹೇಳಿದ್ದಾರೆ ಗೋಪಾಲಯ್ಯನವರು ಒಬ್ಬರೇ ಅಲ್ಲ ಅವರ ಶ್ರೀಮತಿಯವರು ಕೂಡ ಮೇಯರ್ ಆಗಿ ಮೇಯರ್ ಆಗಿದ್ರು ಅಲ್ಲ ಹಾ ಡೆಪ್ಟಿ ಮೇಯರ್ ಆಗಿದ್ರು ಡೆಪ್ಟಿ ಮೇಯರ್ ಆಗಿ ಕೆಲಸ ಮಾಡಿದ್ದಾರೆ ಅವ್ರು ಇಡೀ ಕುಟುಂಬ ರಾಜಕಾರಣದಲ್ಲಿದೆ ಸೊ ಅಂತ ವ್ಯಕ್ತಿಗಳಿಗೆ ಈ ತರ ಬೆದರಿಕೆ ಹಾಕುವಂಥದ್ದು ಮತ್ತೆ ಇಷ್ಟು ಬೆದರಿಕೆ ಹಾಕಿ ಇಷ್ಟು ಗಂಟೆ ಆದ್ರೂ ಕೂಡ ಅವನ ಮೇಲೆ ಅವನು ಕುಡಿದಿದ್ದಾನೆ ಅದನ್ನ ಇಳಿಲಿ ಇಳಿದ್ಮೇಲೆ ಬರೋದು ಅಂತ ಆದ್ರಿಗೆ ಏನ್ ಆಯ್ತು ಏನು ಹಂಗೆ ಏನಾನ ರೂಲ್ಸ್ ಇದೆಯಾ ಅಲ್ಲಲ್ಲ ನನ್ಗೆ ಗೊತ್ತಿಲ್ಲ ಹೋಮ್ ಮಿನಿಸ್ಟ್ರೆಲ್ಲ ಹಂಗೇನೋ ರೂಲ್ಸ್ ಇದೆಯಾ ಕುಡ್ದಾದ್ಮೇಲೆ ಏನಾರ ಅವನ್ನ ಕೂಡಿಸಿ ನಿಶೆ ಇಳಿಸಿ ನಿಶೆ ಇಳಿದ್ಮೇಲೆ ಕೇಸ್ ಹಾಕೋದು ಏನಾನ ಇದೆಯಾ ಆಗಲೇ ಅರೆಸ್ಟ್ ಮಾಡ್ಬೇಕಾಯ್ತು ಇಮಿಡಿಯೇಟ್ ಆಗಿ ಅವ್ನಿಗೆ ಫೋನ್ ಬಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅಲ್ಲೇ ಪೊಲೀಸ್ ಸ್ಟೇಷನ್ ಹತ್ರನೇ ಇದೆಯೇನೋ ದೂರ ಇದ್ದಿದ್ರೆ ಪರವಾಗಿಲ್ಲ ಅರ್ಧ ಕಿಲೋಮೀಟರ್ ಇಲ್ಲ ನೂರು ಮೀಟರ್ ಇಲ್ಲ ಪೊಲೀಸ್ ಸ್ಟೇಷನ್ ಅಲ್ಲೂ ಅಷ್ಟು ಹತ್ರ ಇದ್ರು ಕೂಡ ಈ ತರ ಅವ್ನ ನಿಶೆ ಹೇಳಲಿ ಅದಾದ್ಮೇಲೆ ಕರ್ಕ ಅಂದ್ರೆ ಏನ್ ರಾಜಾ ಅತಿಥ್ಯ ಕೊಟ್ಟು ಇವಾಗ ನಾನು ಸನ್ಮಾನ್ಯ ಸ್ಪೀಕರ್ ಅವರು ಕೇಳೋದು ಪಾರ್ಟಿಯಲ್ಲಿ ನಡೀತೆ ನಾವೆಲ್ಲರೂ ಕೂಡ ಅಲ್ಲಿ ಬಂದಾಗ ನಾವು ಅಲ್ಲಿ ಕೂತಾಗ ಯಾರ್ಯಾರು ಕೂತಿದಾರೋ ಎಲ್ಲಾರು ಏನ್ ಹೇಳೋದು ನಾನೇ ಇಪ್ಪತ್ತೈದು ವರ್ಷ ಇರ್ತೀನಿ ಅಂತ ಕಳೆದ ಮೂವತ್ತ ಮೂವತ್ತು ವರ್ಷದಲ್ಲಿ ಯಾರು ಟರ್ಮ್ ರಿಪೀಟೇ ಆಗ್ಲಿಲ್ಲ ರಿಪೀಟೇ ಆಗ್ಲಿಲ್ಲ ಅದರಿಂದ ಇಲ್ಲಿ ಅಲ್ಲಿ ಬರೋದು ಹೋಗೋ ಇರ್ತದೆ ಡೆಮೋಕ್ರಸಿ ಪ್ರಜಾಪ್ರಭುತ್ವದಲ್ಲಿ ಇಲ್ಲಿರುವಂತ ರಕ್ಷಣೆ ನಾವೇ ನಾವು ಜನಪ್ರತಿನಿಧಿಗಳು ಎಲೆಕ್ಟ್ ಆಗ್ತಿರಿ ಲಕ್ಷಾಂತರ ಓಟ್ ತಗೊಂಡು ಎಲೆಕ್ಟ್ ಆಗ್ತೀರಿ ಈ ಸಾಮಾಜಿಕ ಇದ್ರಲ್ಲಿ ಇರ್ತೀರಿ ನಮ್ಮ ಮೇಲೆನೆ ಈ ತರ ಅಂತ ಹೇಳಿದ್ರೆ ಇದೆಲ್ಲ ಎಲ್ಲರಿಗೂ ಆಗ್ಬೋದು ಇವತ್ತು ನನ್ಗಾಗ್ಬೋದು ಇತ ಇನ್ನೊಬ್ಬರಿಗಾಗ್ಬೋದು ಇನ್ನೊಬ್ಬರಿಗಾಗ ಎಲ್ಲರಿಗೂ ಕಾಮನ್ ಅದರಿಂದ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು ಗೋಪಾಲಯ್ಯನವರು ಏನ್ ಹೇಳಿದಾರೆ ಆ ರೀತಿ ಅವ್ರಿಗೆ ಗಡಿ ಪಾರ್ ಮಾಡುವಂತ ಒಂದು ಕೆಲಸ ಆದ್ರೆ ಒಂದು ಮಾಡಲ್ ನೆಕ್ಸ್ಟ್ ಯಾರೇ ಇದಾದ್ರೂ ಕೂಡ ಯಾವ್ದೇ ಪಾರ್ಟಿಯಾರಾದ್ರೂ ಕೂಡ ಇದೇ ಮಾಡಲ್ ಅನ್ನ ಮಾಡುವಂತದಕ್ಕೆ ಒಂದು ಅವಕಾಶ ಆಗ್ತೈತೆ ಸರ್ಕಾರ ಕೂಡಲೇ ಅದ್ರ ಬಗ್ಗೆ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ ಹಿಂದೂ ಇಂಡಿಪೆಂಡೆಂಟ್ ಜನತಾ ದಳ ಕಾಂಗ್ರೆಸ್ ಬಿಜೆಪಿ ಎಲ್ಲ ಆಗೋಗೈತೆ ಯಾವ ಎಲ್ಲಾ ಪಾರ್ಟಿ ಆಗೈತೆ ಮಾನ್ಯ ಅಧ್ಯಕ್ಷರೇ ಶೂನ್ಯ ವೇಳೆಯಲ್ಲಿ ಮಾನ್ಯ ಇಡೀ ಸದಸ್ಯ ಗೋಪಾಲಯ್ಯನವರು ಒಬ್ಬ ವ್ಯಕ್ತಿಯಿಂದ ಎಕ್ಸ್ ಮೇಯರ್ ಆದಂಥ ಅವಾಚ್ಯ ಶಬ್ದಗಳು ಮತ್ತು ಅವರು ಆಗಿರ್ತಕ್ಕಂಥ ಮಾನಸಿಕ ಹಿಂಸೆಯನ್ನು ಗಮನ ಎಕ್ಸ್ ಎಕ್ಸ್ ಕಾರ್ಪೊರೇಟರ್ ಪದ್ಮರಾಜ್ ವಾಸ್ ಎಕ್ಸ್ ಕಾರ್ಪೊರೇಟ್ ಇ ವಾಸ್ ವಾಸ್ ದೇರ್ ನೌರಿ ಐ ಡೋಂಟ್ ನೋ ಗೋಪಾಲ್ ಅವ್ರ ಜೊತೆಗೂ ಇದ್ರು ಇಲ್ಲೂ ಎಲ್ಲ ಕಡೆ ಓಡಾಡ್ತಾ ಇದ್ರು ಅವರು ಹಲೋ ಗೋಪಾಲ ಪದ್ಮರಾಜ್ ಅವರು ನಮಗೂ ಗೊತ್ತಿದೆ ಅದನ್ನು ಹೇಳಿದೆ ಇಲ್ಲೂ ಇದ್ರು ಅಲ್ಲೂ ಇದು ಅಂತ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದ ನಾನೇ ಹೇಳಿದೆ ಅದನ್ನು ನನಗೆ ಗೊತ್ತಲ್ವಾ ನಾವೆಲ್ಲ ಒಟ್ಟಿಗೆ ಇದ್ವಲ್ಲ ಹೇಳಿ ಸರಿ ಕಾನೂನು ದೃಷ್ಟಿನಲ್ಲಿ ಪಕ್ಷಪಾತದ ಪ್ರಶ್ನೆ ಇಲ್ವೇ ಇಲ್ಲ ಕಾನೂನಲ್ಲಿ ಎಲ್ಲರೂ ಸಮಾನೆ ಈಗ ಮಾನ್ಯ ಶಾಸಕರಿಗೆ ಒಂದು ಅವಹೇಳನಕರವ್ರ ಕುಟುಂಬಕ್ಕೆ ಮಾಡಿದರೆ ಅಂತ ಸರ್ಕಾರದ ಗಮನ ಸೆಳೆದಿದ್ದಾರೆ ನಮ್ಮ ಶಾಸಕರ ಗೌರವ ಘನತೆ ಎಷ್ಟು ಮುಖ್ಯನೋ ಸಾಮಾನ್ಯ ಜನರುದು ಅಷ್ಟೇ ಮುಖ್ಯ ಸರ್ಕಾರ ಕಾನೂನು ವಿಷಯದಲ್ಲಿ ತಾರತಮ್ಯ ಮಾಡದೆ ಪಕ್ಷಪಾತ ಮಾಡದೆ ಕಾನೂನಾತ್ಮಕವಾಗಿ ನಿರ್ದಾಕ್ಷಿಣ್ಯವಾದಂತ ಕ್ರಮವನ್ನು ಕೈಗೊಳ್ತೇವೆ ಅದನ್ನು ಮಾನ್ಯ ಸದಸ್ಯರಿಗೆ ಹೇಳಲಿಕ್ಕೆ ಈಗ ಇದು ಸದನದಲ್ಲಿ ಬಹಳ ಗಂಭೀರವಾಗಿ ನಾವು ತೆಕ್ಕೊಳ್ಬೇಕಾಗ್ತದೆ ಯಾಕಂದ್ರೆ ಒಂದು ಶಾಸಕರ ಮೇಲೆ ಈ ರೀತಿ ಅವರು ಫೋನ್ ಮಾಡಿ ಅದಕ್ಕೂ ಸತತ ಒಂದು ಅಲ್ಲ ಎರಡು ಮೂರು ಜನರಿಗೆ ಇದು ಬೆದರಿಕೆ ಆಗ್ತದೆ ಅಂತ ಹೇಳಿದ್ರೆ ಅವ್ರಿಗೆ ನಾವು ಒಂದು ಎಕ್ಸ್ಟ್ರಾ ಧೈರ್ಯ ಇರಬೇಕು ಒಂದು ಅವರ ಮೇಲೆ ಕಟ್ಟ ಯಾಕೆ ಕಾನೂನು ಪ್ರಕಾರ ಏನು ಇದೆಯಾ ಕಟ್ಟು ಕ್ರಮ ತಗೊಳ್ಬೇಕು ಮತ್ತೆ ಅವ್ರು ಕೇಳಿದಾಗೆ ನಿನ್ನೆ ರಾತ್ರಿ ಅದು ಕೂಡ ಇನ್ನೂ ಕೂಡ ಯಾಕೆ ಅರೆಸ್ಟ್ ಮಾಡಲಿಲ್ಲ ಅಂತ ಇವತ್ತು ನಾವು ನಾವು ಹೇಳಬೇಕಾಗ್ತದೆ ಒಂದೇ ಇಮಿಡಿಯೆಟ್ ಅವ್ನ ಅರೆಸ್ಟ್ ಮಾಡಿಸಬೇಕು ನಾವು ಇವತ್ತು ಸಂಜೆ ಒಳಗೆ ಮಧ್ಯ ಒಳಗಡೆ ಅಥವಾ ಅಲ್ಲಿ ಲೋಗೋ ಇನ್ಸ್ಪೆಕ್ಟರ್ ಇದ್ದಾನೆ ಅವನು ಸಸ್ಪೆಂಡ್ ಮಾಡ್ಬೇಕು ಯಾರು ನೋಡ್ ಆಗ್ಬೇಕು ಅವ್ನು ಯಾವ್ದು ಬರ್ಲಿ ಬಂದು ಕೂತ್ಕೊಂಡು ಅಲ್ಲಿ ಆಗುವ ವಿಚಾರ ಇಲ್ಲ ನಾನು ಎಲ್ಲರಿಗೂ ಕೂಡ ಇಲ್ಲದೇ ಬಂದು ಬಿಟ್ಟರೆ ಏ ಪರಿಸ್ಥಿತಿ ಏನಾಗ್ಬೋದು ಸೊ ಟು ಬಿ ಗೌರ್ಮೆಂಟ್ ಆಗಿ ಬಹಳ ಸ್ಟ್ರಿಕ್ಟ್ ಒಂದು ಮೆಸೇಜ್ ಕೊಡ್ಬೇಕು ಇವತ್ತು ಯಾವುದೇ ಆಂಟಿ ರೌಡಿ ಎಲ್ಲ ವಿಷಯನ ತಂದು ಗೃಹ ಇಲಾಖೆಯ ಅವರ ಹೇಳಿದಂತ ನಡವಳಿಕೆಗಳ ಎಲ್ಲಾ ಮಾಹಿತಿಗಳನ್ನ ಸಂಗ್ರಹ ಮಾಡಿ ಕಾನೂನಾತ್ಮಕವಾಗಿ ಕಠಿಣವಾಗಿ ತಗೊಂಡು ಅಂತ ಕ್ರಮಗಳನ್ನು ಖಂಡಿತವಾಗಿ ಸರ್ಕಾರ ತಗೊಳ್ಳುತ್ತೆ